ಎಂಬತ್ತೈದನೇ ವರ್ಷದ ನಂದಿಗಿರಿ ಪ್ರದಕ್ಷಿಣೆ ಹಾಕಿದ ಭಕ್ತರು. ಚಿಕ್ಕಬಳ್ಳಾಪುರ. ಪ್ರತಿ ವರ್ಷ ಆಷಾಢ ಮಾಸದ ಕೊನೆ ಸೋಮವಾರದಂದು ಹಮ್ಮಿಕೊಳ್ಳಲಾಗ್ತಕ್ಕಂಥ ನಂದಿಗಿರಿ ಪ್ರದಕ್ಷಿಣೆಯಲ್ಲಿ ಸಾವಿರಾರು ಭಕ್ತರು ಬೆಳಿಗ್ಗೆ ದೇವರ ನಾಮಸ್ಮರಣೆಯೊಂದಿಗೆ ಪ್ರಾಕೃತಿಕ ರಮ್ಯ ತಾಣ ನಂದಿ ಪ್ರದಕ್ಷಿಣೆ ಹಾಕಿ ಭಕ್ತಿ ಸಮರ್ಪಿಸಿದ್ರು. ಶ್ರೀ ನಂದಿಗಿರಿ ಪ್ರದಕ್ಷಿಣಾ ಸೇವಾ ಟ್ರಸ್ಟ್ ವತಿಯಿಂದ ಎಂಬತ್ತೈದನೇ ವರ್ಷದ ಗಿರಿ ಪ್ರದಕ್ಷಿಣೆ ಕಾರ್ಯಕ್ರಮಕ್ಕೆ ತಾಲೂಕಿನ ನಂದಿ ಐತಿಹಾಸಿಕ ಭೋಗನಂದೀಶ್ವರ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಬೆಳಗ್ಗೆ ಆರು ಮೂವತ್ತಕ್ಕೆ ಪ್ರದಕ್ಷಿಣೆಗೆ ಚಾಲನೆ ನೀಡಲಾಯಿತು. ಹಿನ್ನೆಲೆ: ಪ್ರತಿ ವರ್ಷ ಆಷಾಢ ಮಾಸದ ಕೊನೆ ಸೋಮವಾರ ದಿಬ್ಬಗಿರಿ, ಬ್ರಹ್ಮಗಿರಿ, ನಂದಿಗಿರಿ, ಚನ್ನಗಿರಿ, ಸ್ಕಂದಗಿರಿ ಸೇರಿದಂತೆ ಪಂಚಗಿರಿಗಳನ್ನು ಭಕ್ತಿಯಿಂದ ಪ್ರದಕ್ಷಿಣೆ ಮಾಡಿದ್ರೆ ಕೈಲಾಸ ಪರ್ವತವನ್ನು ಸುತ್ತಿದಂತೆ ಎನ್ನುವ ನಂಬಿಕೆ ಆ ಭಾಗದ ಆಸ್ತಿಕರದ್ದು. ಬೆಂಗಳೂರು, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ವಿಜಯಪುರ, ಮಾಗಡಿ, ತುಮಕೂರು, ಕೋಲಾರ ಸೇರಿದಂತೆ ನೆರೆಯ ಆಂಧ್ರಪ್ರದೇಶ, ತಮಿಳುನಾಡು ವಿವಿಧೆಡೆಯಿಂದ ಭಕ್ತರು ವಿವಿಧ ಭಜನಾ ತಂಡಗಳೊಂದಿಗೆ ದೇವರ ಹಾಡುಗಳನ್ನು ಹಾಡ್ತಾ ಹೆಜ್ಜೆ ಹಾಕಿದ್ರು. ಪ್ರದಕ್ಷಿಣೆ ಮಾರ್ಗ: ಶ್ರೀ ಭೋಗನಂದೀಶ್ವರ ಸ್ವಾಮಿ ದೇವಾಲಯದಿಂದ ಆರಂಭಗೊಂಡ ಪ್ರದಕ್ಷಿಣೆ ಅಂಗಟ್ಟ, ಹೀರೇನಹಳ್ಳಿ, ಕುಡುವತಿ, ಕಾರಹಳ್ಳಿ ಕ್ರಾಸ್, ಬೆಟ್ಟದ ಕ್ರಾಸ್, ಹೆಗ್ಗಡಿಹಳ್ಳಿ, ಗಾಂಧಿಪುರ, ಕಣಿವರ ಬಸವಣ್ಣ, ಸುಲ್ತಾನ್ಪೇಟೆ ಮಾರ್ಗವಾಗಿ ಸುಮಾರು ಹದಿನಾರು ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಪ್ರದಕ್ಷಿಣೆ ಹಾಕಿದ್ರು. ನಡೆದುಕೊಂಡು ಹೋಗುವ ಸಮಯದಲ್ಲಿ ದಾರಿಯುದ್ದಕ್ಕೂ ಕಾಫಿ, ಟೀ, ಬಾದಾಮಿ ಹಾಲು, ಬಿಸ್ಕೆಟ್, ಮಜ್ಜಿಗೆ, ಕಲ್ಲಂಗಡಿ ಹಣ್ಣು ಹಾಗೂ ಲಘು ಉಪಹಾರಗಳನ್ನು ನೀಡ್ತಿರೋದು ಕಣ್ಣಿಗೆ ಕಾಣಿಸ್ತು. ನಂದಿಗಿರಿ ಪ್ರದಕ್ಷಿಣೆಗೆ ಸಾವಿರಾರು ಭಕ್ತರು ಸಾಕ್ಷಿಯಾದರು. ಬಂದಂತಹ ಭಕ್ತಾದಿಗಳು ಸ್ನೇಹಿತರೊಡನೆ ಹೆಜ್ಜೆ ಹಾಕ್ತಾ ದಾರಿಯುದ್ದಕ್ಕೂ ನಂದಿ ಬೆಟ್ಟದ ಸುಂದರವಾದ ನೋಟವನ್ನು ನೋಡ್ತಾ ಸೆಲ್ಫಿಗಳನ್ನು ತೆಗೆದುಕೊಂಡು ಹೋಗ್ತಿರೋದು ಕಣ್ಣಿಗೆ ಕಾಣ್ತಿತ್ತು. ವರದಿ ನಂದಿ ರಾಜೇಶ್.
ಹಾಂ, ದೊಡ್ಡ ಕುರ್ಬಳ್ಳಿನಾ? ಹಾಂ.
ತಿರುವಣ್ಣಾಮಲೈಗೆ ಹೋಗ್ತಾ ಇತ್ತು. ಸೊ ನಮ್ಮ ಕರ್ನಾಟಕದಲ್ಲಿ ನಂದಿ ಗಿರಿಧಾಮ ಸಪ್ತ ಗಿರಿಗಳಿದ್ದಾವೆ. ಅವನ್ನೆಲ್ಲ ದರ್ಶನ ಮಾಡಿಕೊಂಡು ಎಲ್ಲ ಕಡೆ ಪ್ರಸಾದ ಮಾಡ್ತಾರೆ. ಅನಾನುಕೂಲ ವಾತಾವರಣ.
ಹಾ, ನನ್ನ ಹೆಸರು ಉಪ್ಪೂರು ರಮೇಶ್ ಉಪಾಧ್ಯಾಯ ಅಂತ, ಉಡುಪಿಯವನು. ಈಗ ಬೆಂಗಳೂರಿನಲ್ಲಿ ವಾಸವಾಗಿದ್ದೇನೆ, ವಿದ್ಯಾರಣ್ಯಪುರದಲ್ಲಿ. ಈ ವರ್ಷ ನಮ್ಮ ಸಮಿತಿಯ ವತಿಯಿಂದ ಎಲ್ಲರೂ ಕೂಡ ಭೋಗನಂದೀಶ್ವರ ದೇವಸ್ಥಾನಕ್ಕೆ ಹೋಗೋಣ, ಪರಿಕ್ರಮ ಮಾಡೋಣ ಅಂತ ಹೇಳಿ ಹೇಳಿದಾಗ, ನನಗೀಗ ಎಪ್ಪತ್ತೈದು ವರ್ಷ ಆದರೂ ಒಂದು ಹುಮ್ಮಸ್ಸಿನಿಂದ ಇಲ್ಲಿಗೆ ಬಂದು ಒಂದು ಪರಿಕ್ರಮ ಮಾಡಲೇಬೇಕು ಅನ್ನುವಂಥ ಉದ್ದೇಶದಿಂದ ಬಂದ್ವಿ. ನಮ್ಮ ಜೊತೆ ಜೊತೆಗಳ ಎಲ್ಲ ಇದ್ದಾರೆ, ಬೇರೆಯವರು ಕೂಡ ಬಂದು ಬಹಳಷ್ಟು ಜನ ಇದ್ದಾರೆ. ಒಂದಂತೂ ಸತ್ಯ, ಒಂದು ಮನಸ್ಸಿನಲ್ಲಿ ಒಮ್ಮೆ ದೈವಿ ಪ್ರೇರಣೆ ಪ್ರೇರಣೆ ಆದರೆ ಇಲ್ಲಿ ಬಂದಾಗ ಆಗುವಂತಹ ಸಂತೋಷವನ್ನ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಕೈ ಕಾಲಿಗೆ ನೋವಾಗ್ಬೋದು, ಆದರೆ ಇಲ್ಲಿಗೆ ಮತ್ತು ಮನಸ್ಸಿಗೆ ಮತ್ತು ಮನಸ್ಸಿಗೆ ಹೃದಯಕ್ಕೆ ತುಂಬಿ ಬಂದಿದೆ. ದೇವಸ್ಥಾನ ನೋಡಿ ಸಂತೋಷ ಆಯಿತು, ಇಲ್ಲಿಗೆ ಬಂದಿದ್ದು ಸಂತೋಷ ಆಯಿತು. ಪ್ರತಿಯೊಬ್ಬರು ನಾನು ಕೇಳ್ಕೊಳ್ಳೋದು ಏನಂತಂದ್ರೆ, ಯಾವಾಗ ಎಲ್ಲಿ ಅವಕಾಶ ಸಿಗುತ್ತೋ ಆಗ ಖಂಡಿತವಾಗಿ ಭೋಗನಂದೀಶ್ವರಕ್ಕೆ ಬನ್ನಿ. ಇಂಥ ಮೂರನೇ ಕೊನೆ ಕೊನೆಯ ಆಷಾಢ ಸೋಮವಾರದಂದು ಬನ್ನಿ, ಅನುಭವವನ್ನು ನೀವೇ ಸ್ವಂತ ಅನುಭವಿಸಿ ಹಾಗೂ ದೇವರ ಕೃಪೆಗೆ ಪಾತ್ರರಾಗಿ ಅಂತ ನಾನು ತಿಳ್ಕೊತೀನಿ.
ಸರ್, ಯುವ ಪೀಳಿಗೆಗೆ ಏನ್ ಹೇಳ್ತೀರಾ ಸರ್ ನೀವು? ಯುವ ಪೀಳಿಗೆಗೆ ಏನ್ ಹೇಳ್ತೀರಾ ಯುವಕರಿಗೆ?
ಯುವ ಪೀಳಿಗೆಗಳು ನಿಜವಾಗಿ ಬರ್ಲಿಕ್ಕೆ ನಿಜವಾಗಿ ಸಾಧ್ಯ ಇದ್ದವರು ಅವರು. ಆದ್ರೆ ಅವರಿಗೆ ಏನೋ ಒಂಥರ ಹಿಂಜರಿಕೆ ಅಂತಂದ್ರೆ ಅದೇನ್ ಮಹಾ ಅದೇನ್ ಮಹಾ ಅಂತ ಹೋಗ್ತಾರೆ. ಅವ್ರಿಗೆ ಒಂದೇ ಹೇಳೋದು ನಾನು, ನಮ್ಮನ್ನು ನೋಡಿ ಆದ್ರೂ ಕಲೀರಿ, ಬನ್ನಿ, ನಿಮ್ಗೆ ನಿಮ್ಮ ಅನುಭವವನ್ನ ಮತ್ತೆ ನಿಮ್ಮ ಮುಂದಿನ ಪೀಳಿಗೆಗೆ ತಗೊಂಡು ಹೋಗ್ಬೇಕು. ನಿಮ್ಮಿಂದ ನಿಮ್ಮ ನಿಮ್ಮಿಂದಾಗಿ ಎಲ್ಲರಿಗೂ ಕೂಡ ಈ ಒಂದು ಭೋಗನಂದೀಶ್ವರರ ಬಗ್ಗೆ ಸಂಪೂರ್ಣ ಒಂದು ಮಾಹಿತಿ ಎಲ್ರಿಗೂ ಸಿಗುವ ಹಾಗಾಗಲಿ. ದೇವರ ಒಂದು ಆಶೀರ್ವಾದ ನಿಮ್ಗೆಲ್ಲ ಸಿಗ್ಲಿ ಅಂತ ನಾನು.
ಓಕೆ. ಹ್ಮ್
ಸರ್ ನಮಸ್ಕಾರ, ಸುರೇಂದ್ರ ಗೌಡ ಅಂತ ನಾನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಂಬದಳ್ಳಿ ಗ್ರಾಮದ ಒಬ್ಬ ರೈತ. ಏನು ಈ ಒಂದು ನಂದಿ ಗಿರಿ ಪ್ರದರ್ಶನ ನಾನು ಸುಮಾರು ಹತ್ತು ವರ್ಷಗಳಿಂದ ಈ ಒಂದು ಗಿರಿ ಪ್ರದರ್ಶನಕ್ಕೆ ಬರ್ತಾ ಇದ್ದೀನಿ. ಹತ್ತು ವರ್ಷದಲ್ಲಿ ಸುಮಾರು ಒಂದು ಸಾವಿರ ಸಾವಿರದ ಐನೂರು ಜನ, ಹತ್ತು ಐದು ಸಾವಿರ ಜನ ಒಳಗಡೆ ಇದ್ರು. ಇವತ್ತು ಅದ್ರ ನೂರು ಪಟ್ಟು ಸುಮಾರು ಒಂದು ಲಕ್ಷ ಕ್ರಾಸ್ ಆಗಿದೆ ಇವತ್ತು ಜನಸಂಖ್ಯೆ ನೋಡ್ತಾ ಇದ್ದೀನಿ. ನಾನು ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದೆ. ಈಗ ನಾನು ದೇವಸ್ಥಾನದಲ್ಲಿ ಬಂದು ನಮಸ್ಕಾರ ಹಾಕೊಂಡು ಈಚೆ ಬಂದಿದ್ದೀನಿ. ದಿನ ನಾನು ಸುಮಾರು ಜನ ನಮ್ಮ ನೆಂಟರಿಷ್ಟರಿಗೆ, ಸ್ನೇಹಿತರಿಗೆಲ್ಲ ಮೂರು ದಿವಸದಿಂದಾನು ಫೋನ್ ಮಾಡಿ, ವಾಟ್ಸಪ್ ಮಾಡಿ, ಈ ಥರ ನಂದಿ ಗಿರಿ ಪ್ರದರ್ಶನ ಇದೆ, ನೀವು ಅನ್ಕೊಂಡಿದ್ದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಯಾಕಂದ್ರೆ ನಾನು ಅನ್ಕೊಂಡಿದ್ದೆಲ್ಲ ಇವತ್ತು ನಮ್ಮ ಮನೇಲಿ ಮಕ್ಕಳು ಇಂಜಿನಿಯರ್ಗಳಾದ್ರು, ಎಂ ಬಿ ಎಗಳಾದ್ರು, ಅವರ ಎಜುಕೇಶನ್ ಬರೋ ಹೊತ್ತಾಗ ನಾನು ಹತ್ತು ವರ್ಷದಲ್ಲಿ ಅನ್ಕೊಂಡಿದ್ದು ಇವತ್ತು ಅವ್ರು ಸಾಧನೆ ಮಾಡಿದ್ದಾರೆ. ನಮ್ಮ ಮನೇಲಿ ಇವತ್ತು ಇಬ್ಬರು ಇಂಜಿನಿಯರ್ಗಳು, ಇಬ್ಬರು ಎಂ ಬಿ ಎಗಳಿದ್ದಾರೆ ಇವತ್ತು. ಇದೆಲ್ಲ ಕಾರಣ ನನ್ನ ನಂದಿ ಪ್ರದರ್ಶನ ಮಾಡ್ತಾ ಇರೋದಕ್ಕೆ ನಾನು ಇದೊಂದು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ನನ್ನ ಹೆಸರು ಅಶ್ವಿನಿ ಅಂತ. ನಾವು ಗೌರಿಬಿದನೂರಿಂದ ಬಂದಿದ್ದೀವಿ. ನಾಲ್ಕನೇ ವರ್ಷ. ನಾವು ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಬರ್ತೀವಿ. ಹಾಗಾಗಿ ತುಂಬಾ ಚೆನ್ನಾಗಿ ಅನ್ಸುತ್ತೆ.
ಬೆಳಗ್ಗೆ ಮೂರುವರೆಗೆ ಬಿಟ್ರು, ನಾಲ್ಕು ಗಂಟೆಗೆ ಬನ್ನಿ, ಸ್ವಲ್ಪ ಯೋಗ ಮಾಡಿ ದರ್ಶನ ಮಾಡಿ ಪ್ರದಕ್ಷಿಣೆ ಆಯ್ತು.
ಹೌದಾ?
ಪ್ರಸಾದ ಹೆಜ್ಜೆ ಹೆಜ್ಜೆಗೂ ಕೊಡ್ತಾರೆ, ಶಕ್ತಿ ಬರುತ್ತೆ ನಡೆಯೋದಕ್ಕೆ, ಚೆನ್ನಾಗಿದೆ.
ಎಷ್ಟು ಜನ ಬಂದಿರಿ ಮೇಡಮ್ ಎಲ್ಲ?
ಎರಡು ಬಸ್ ಬಂದಿದ್ದೀವಿ. ಮೂರ್ ಮೂರ್ ಬಸ್.
ಎಲ್ಲ ಯೋಗದವರ? ಯೋಗ. ಸರಿ.
ನನ್ನ ಹೆಸರು ಅಶ್ವಿನ್ ಅಂದ್ಬಿಟ್ಟು, ನಾವು ಹೊಸಕೋಟೆ ಸ್ನೇಹಿತರ ಬಳಗದಿಂದ ಹೋದ ವರ್ಷ ನಾವು ಇಲ್ಲಿ ಗಿರಿ ಪ್ರದಕ್ಷಿಣೆಗೆ ಬಂದಿದ್ವಿ ನಂದಿ ಬೆಟ್ಟದಲ್ಲಿ. ಅದು ಜನ ಜನ ನೋಡ್ಬಿಟ್ಟು ನಾವು ಇದೇ ಮೊದಲ ಬಾರಿಗೆ ಹೊಸಕೋಟೆ ಸ್ನೇಹಿತರ ಬಳಗದಿಂದ ನಾವು ಅನ್ನದಾನ ವಿನಿಯೋಗ ಮಾಡ್ತಾ ಇದ್ರಿ. ಇದರಲ್ಲಿ ನಾಲ್ಕ್ ನಾಲ್ಕರಿಂದ ಐದ್ ಸಾವಿರ ಜನಕ್ಕೆ ಅನ್ನದಾನ ಪ್ರ- ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀರಿ. ಇದೇ ರೀತಿ ಇನ್ನ ಮುಂದಿನ ವರ್ಷ ಇನ್ನ ಜಾಸ್ತಿ ಮಾಡೋಣ ಅನ್ಕೊಂಡಿದೀರಿ.
ಏನ್ ಮಾಡ್ಸಿದ್ರಿ ಸರ್?
ಕೇಸರಿ ಬಾತು, ಮೆಂತೆ ಬಾತು, ಟೊಮೊಟೊ ಬಾತು, ಹಿಂಗೆ ನಾಲ್ಕೈದು ಸಾವಿರ ಜನಕ್ಕೆ ನೀರು ನೀರು ಮೊಸರು ಬಜ್ಜಿ ಎಲ್ಲ ವ್ಯವಸ್ಥೆ ಮಾಡಿದೀರಿ.
ಭಕ್ತಾದಿಗಳಿಗೆ ಏನ್ ವ್ಯವಸ್ಥೆ ಮಾಡಬೇಕು ಅದನ್ನೆಲ್ಲ ಖಂಡಿತ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ಸಾರಿ ಇನ್ನೂ ಯಥೇಚ್ಛವಾಗಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀವಿ. ಎಲ್ಲಾರು ನೀವು ಸಹಕರಿಸ್ಬೇಕಂತ ಹೇಳಿ ವಿನಂತಿ.
ಶೋಭಾ ಅಂತ, ನಾವು ಬೆಂಗಳೂರಿಂದ ಬಂದಿದ್ದೀವಿ. ಬಟ್ ಆಕ್ಚುಲ್ ಆಗಿ ಬೆಂಗಳೂರಿಂದ ಗೌರಿಬಿದನೂರಿಗೆ ಅಕ್ಕನ ಮನೆಗೆ ಬಂದು, ಅಕ್ಕನ ಮನೆಯಿಂದ ಇವಾಗ ನಂದಿ ಪ್ರದಕ್ಷಿಣೆಗೆ ಬರ್ತಾ ಇದ್ವಿ. ಇದು ಆರನೇ ವರ್ಷದ ನಂದಿ ಪ್ರದಕ್ಷಿಣೆ ನಮ್ದು ಆಗ್ತಾ ಇರೋದು.
ಹ್ಮ್ ಹ್ಮ್
ಬಟ್ ಹೇಗಿದೆ ಅಂತ ಅಂತಂದ್ರೆ, ವರ್ಷ ವರ್ಷಕ್ಕೂ ಜನ ಎಷ್ಟು ಇಂಪ್ರೂವ್ ಆಗ್ತಾ ಇದಾರೆ, ಎಷ್ಟೊಂದು ಜನ ಆಗ್ತಾ ಇದಾರೆ ಅಂದ್ರೆ, ಈ ವರ್ಷ ಬಂದಿದ್ದ ಜನ ಒಂದು ಲಾಸ್ಟ್ ಟೈಮ್ ಇಂದ ಒಂದು ತ್ರೀ ಟೈಮ್ಸ್ ಜಾಸ್ತಿ ಆಗಿ ಬಂದಿದ್ದಾರೆ.
ಹ್ಮ್ ಹ್ಮ್
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಬಟ್ ಇಲ್ಲಿ ತುಂಬಾ ಸ್ಪಾನ್ಸರ್ಸ್ ಎಲ್ಲರೂ ಇರ್ತಾರೆ. ಒಂದು ಕಾಫಿ ಗೀಫಿ ಅಂತ ಕೊಡೋದು ದೇವ್ರ ಭಕ್ತಾದಿಗಳಲ್ಲಿ ಅಲ್ಲ, ನಾವು ಅದನ್ನ ನಮ್ಮ ಕರ್ನಾಟಕದಲ್ಲಿ ನಾವು ಅದನ್ನ ಅಪ್ರಿಶಿಯೇಟ್ ಮಾಡ್ಬೇಕು. ನಾವು ಅರುಣಾಚಲೇಶ್ವರಗೂ ಹೋಗಿದ್ದು, ನಮ್ಗೆ ಅಲ್ಲೆಲ್ಲ ನಮ್ಗೆ ಯಾರು ಏನೋ ಒಂದು ಕಾಫಿ ಆಗ್ಲಿ ಯಾರು ನಮ್ಗೆ ಕೇಳೋರಿಲ್ಲ. ಬರೀ ಕಾಲಲ್ಲಿ ನಡ್ಕೊಂಡು ಹೋದ್ವು, ಬರೀ ಕಾಲಲ್ಲಿ ನಡ್ಕೊಂಡ್ ಬಂದ್ವು. ಬಟ್ ಇಲ್ಲಿ ನೋಡಿ, ನಮ್ ಕರ್ನಾಟಕದಲ್ಲಿ ಹೆಂಗಿದೆ ಅಂತ ಅಂತಂದ್ರೆ, ಯಾವುದೇ ದೇವಸ್ಥಾನಗಳಿಗೂ ಹೋಗ್ಲಿ, ಪ್ರಸಾದ ಅನ್ನೋದು ಎಷ್ಟು ಕೊಡ್ತಾರೆ ಅಂದ್ರೆ ಹೊಟ್ಟೆ ತುಂಬುವಷ್ಟು ಕೊಡ್ತಾರೆ. ತುಂಬಾ ಸಂತೋಷ ಆಗತ್ತೆ. ಸೊ ನಮ್ಮ ಕರ್ನಾಟಕದ ಅಭಿವೃದ್ಧಿ ಮತ್ತೆ ನಮ್ಮ ಆ, ಸಂಸ್ಕಾರ, ಯಾವ್ದು ಸಂಸ್ಕೃತಿ, ಹಾ ಅದು ಹೆಂಗಿದೆ ಅಂತ ಅಂತಂದ್ರೆ, ನಮ್ಮ ಕಲ್ಚರ್ ಹೇಗಿದೆ ಅಂತಂದ್ರೆ, ನಾಲ್ಕು ಜನಕ್ಕೆ ಅನ್ನ ಹಾಕುವಷ್ಟು ನಮ್ಮ ಕರ್ನಾಟಕ ಸಮೃದ್ಧಿ ಆಗಿದೆ ಅಂತ ಎದೆ ತಟ್ಕೊಂಡು ಹೇಳ್ತೀನಿ.
ಹಿಂದೂ ಸಂಪ್ರದಾಯ.
Thank you so much.
Jai Karnataka ಮಾತೆ.
ಜೈ ಕರ್ನಾಟಕ ಮಾತೆ.